ಸರ್, ಸಾಕಿ ಸರ್. ಗ್ರೂಪ್ ಒಂಚೂರು ಹಿಂದೆ ಬಾ.
ಇಲ್ಲಿ ಅಂಬೇಡ್ಕರ್ ಇದೈತಲ್ಲ, ಅಲ್ಲಿದೆ, ಏನಲ್ಲೇ ಇದೆಯಾ?
ಇವತ್ತು ಡಿಸೆಂಬರ್ 6, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಂದು ನಮ್ಮನ್ನು ಅಗಲಿದ ದಿನವಾಗಿದೆ. ಈ ದಿನವನ್ನು ನಾವು ಪ್ರತಿ ವರ್ಷ ಮಹಾ ಪರಿವಾರ ನಿರ್ವಾಣ ದಿನವನ್ನಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಸುಸಂದರ್ಭದಲ್ಲಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ದೇಶಕ್ಕೆ, ಈ ಜಗತ್ತಿನ ಶ್ರೇಷ್ಠವಾದ ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ. ಸಂವಿಧಾನವು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಸಿದ್ಧಾಂತ ಮೌಲ್ಯಗಳು ಇವತ್ತೆಲ್ಲ ಭಾರತೀಯರ ಪ್ರತಿ ನರನಾಡಿಗಳಲ್ಲಿ ತುಂಬಿದೆ. ಆ ನಿಟ್ಟಿನಲ್ಲಿ ಅವರನ್ನು ಸ್ಮರಿಸುವ ಉದ್ದೇಶದಿಂದ ಇವತ್ತು ನಾವು ಮಹಾ ಪರಿನಿರ್ವಾಣ ದಿನವನ್ನು ಆಚರಿಸಿ, ಇವತ್ತು ಈ ತುರುವೇಕೆರೆ ಪ್ರಮುಖ ಒಂದು ರಸ್ತೆಯಲ್ಲಿ ನಮ್ಮ ಅಂಬೇಡ್ಕರ್ ರಸ್ತೆ ಅಂತ ನಾಮಕರಣವನ್ನು ಕೂಡ ಮಾಡಿ, ಇವತ್ತು ನಾವು ಅದನ್ನು ಕಾರ್ಯ ಬಹಳ ಹಿಂದೆನೇ ಆಗಿತ್ತು, ಇವತ್ತು ಅದನ್ನು ಉದ್ಘಾಟನೆ ಮಾಡಿ ಕಾರ್ಯಾಚರಣೆಗೆ ತರ್ತಾ ಇದ್ದೀವಿ. ಹಾಗಾಗಿ ಎಲ್ರಿಗೂ ಶುಭವಾಗಲಿ. ಎಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟಂಥ ಪಥ ಮಾರ್ಗದಲ್ಲಿ ನಾವೆಲ್ಲ ಹೋಗೋಣ, ಇಡೀ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಎತ್ತಿಡೋಣ ಅಂತ ಈ ಮೂಲಕ ಆಶಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಾಣ ದಿನದ ಶುಭಾಶಯಗಳನ್ನ ಹೇಳೋಕ್ಕಾಗಲ್ಲ, ಇದನ್ನ ಸಂತಾಪಗಳನ್ನ ಹೇಳ್ತಾ, ಇವತ್ತಿನ ದಿನ ಪ್ರಪಂಚಾದ್ಯಂತ ಬ್ಲ್ಯಾಕ್ ಡೇ ಆಗಿ ಆಚರಣೆ ಮಾಡ್ತಾ ಇದೆ. ಯಾಕೆಂದರೆ ಪ್ರಪಂಚದ ದಿವ್ಯ ಚೇತನ ಇವತ್ತು ನಮ್ಮನ್ನೆಲ್ಲ ಅಗಲಿದಂಥ ದಿನ. ಆದ್ದರಿಂದ ಅವರ ಭಾವಚಿತ್ರ ಇರುವಂಥ ಈ ನಾಮಫಲಕಕ್ಕೆ ಪುಷ್ಪ ನಮನ ಸಲ್ಲಿಸೋದಕ್ಕೆ ಭಾವಪೂರ್ಣವಾಗಿ ನಾವೆಲ್ಲ ಪಟ್ಟಣ ಪಂಚಾಯತಿ, ತಾಲೂಕು ಆಡಳಿತ ಹಾಗೂ ನಮ್ಮ ಅಧ್ಯಕ್ಷರು, ಸದಸ್ಯರುಗಳು, ಪೌರ ಕಾರ್ಮಿಕರು ಎಲ್ಲ, ನಮ್ಮ ಕಾರ್ಮಿಕ ವರ್ಗದವರು ಎಲ್ಲ ಸೇರಿ ಇವತ್ತು ಮಾಡ್ತಾ ಇದ್ದೀವಿ. ನಾವು ಬಾಬಾ ಸಾಹೇಬ್ರನ್ನ ಬರೀ ಅವ್ರಿಗೆ ಪುಷ್ಪಮಾಲಿಕೆ ಹಾಕೋದು, ಬರೀ ಅವರ ಆಚರಣೆ ಮಾಡೋದು ಇದಲ್ದಲೆ ಅವರು ಹಾಕಿಕೊಟ್ಟಂಥ ಭದ್ರ ಬುನಾದಿಯಲ್ಲಿ ಅವ್ರು ತೋರಿಸ್ಕೊಟ್ಟಂಥ ವಿಚಾರಧಾರೆಗಳನ್ನ ನಮ್ಮ ಅಳವಡಿಸ್ಕೊಂಡು ನಡೆದಾಗ ಮಾತ್ರ ಭವ್ಯ ಭಾರತ ಪ್ರಜ್ವಲಿಸ್ತದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಮಾತಾಡೋಕೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ.